ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ, ಒಂದು ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ ಆಪ್ಷನ್ ಎ H+ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ, ಆಪ್ಷನ್ ಬಿ OH- ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ, ಆಪ್ಷನ್ ಸಿ OH- ಅಯಾನುಗಳ ಸಂಖ್ಯೆ ಕಡಿಮೆಯಾಗುತ್ತದೆ, ಆಪ್ಷನ್ ಡಿ H+ ಮತ್ತು OH- ಅಯಾನುಗಳ ಸಂಖ್ಯೆ ಸಮನಾಗಿರ್ತದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ತಿಳ್ಕೋಬೇಕು ಅಂತಂದರೆ ನಮಗೆ pH ಮೌಲ್ಯದ ಟೇಬಲ್, ಆಮ್ಲ ಮತ್ತು ಪ್ರತ್ಯಾಮ್ಲತೆಯನ್ನು ಸೂಚಿಸ್ತಕ್ಕಂಥ ಟೇಬಲ್ದು ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಹಾಗಾಗಿ ಇದು ಸ್ನೇಹಿತರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು 10ನೇ ತರಗತಿಯ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಇಲ್ಲಿ ತೋರಿಸ್ತಿರ್ತಕ್ಕಂಥ ಟೇಬಲ್ಲು ಆಮ್ಲೀಯತೆ ಮತ್ತು ಪ್ರತ್ಯಾಮ್ಲೀಯತೆಯನ್ನು ಸೂಚಿಸ್ತಕ್ಕಂಥ ಟೇಬಲ್ಲು ಸ್ನೇಹಿತರೆ. ಇಲ್ಲಿ pH ಮೌಲ್ಯ ಏನಾಗುತ್ತಪ್ಪ ಅಂತಂದರೆ ಕಮ್ಮಿ ಆಗ್ತಾ ಹೋದರೆ ಆಮ್ಲೀಯತೆ ಸ್ವಭಾವ ಹೆಚ್ಚಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಪ್ರತ್ಯಾಮ್ಲದ ಸ್ನೇಹಿತರೆ pH ಮೌಲ್ಯ ಜಾಸ್ತಿ ಆಗ್ತಾ ಹೋದಂಗೆ 7ರಿಂದ 4, 0ರಿಂದ 14ವರೆಗೂ ಇರುತ್ತೆ ಸ್ನೇಹಿತರೆ pH ಮೌಲ್ಯ. ಇಲ್ಲಿ 7 ತಟಸ್ಥ ಸ್ನೇಹಿತರೆ. ಅದೇ ರೀತಿ 7ಕ್ಕಿಂತ ಕಮ್ಮಿ ಆಗ್ತಾ ಹೋದರೆ ಸ್ನೇಹಿತರೆ ಅದು ಆಮ್ಲೀಯ ಗುಣವನ್ನು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ pH ಮೌಲ್ಯ 7ರಿಂದ ಜಾಸ್ತಿ ಆಗ್ತಾ ಹೋದರೆ ಸ್ನೇಹಿತರೆ ಪ್ರತ್ಯಾಮ್ಲ ಪ್ರಭಾವ ಜಾಸ್ತಿ ಆಗುತ್ತೆ. ಅದೇ ರೀತಿ ಪ್ರತ್ಯಾಮ್ಲದಲ್ಲಿ OH- ಅಯಾನುಗಳ ಸಂಖ್ಯೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಆಮ್ಲದಲ್ಲಿ H+ ಅಯಾನುಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ನೇಹಿತರೆ ಪ್ರತ್ಯಾಮ್ಲದಲ್ಲಿ OH ಅಯಾನುಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. 7ಕ್ಕಿಂತ ಹೆಚ್ಚಾಗ್ತಾ ಹೋದಂಗೆ 7, 8, 9, 10 ಹೀಗೆ ಜಾಸ್ತಿ ಆಗ್ತಾ ಹೋದರೆ pH ಮೌಲ್ಯ OH- ಅಯಾನುಗಳ ಸಂಖ್ಯೆ ಜಾಸ್ತಿಯಾಗಿ ಅದು ಪ್ರತ್ಯಾಮ್ಲ ಆಗಿರುತ್ತೆ ಸ್ನೇಹಿತರೆ ದ್ರಾವಣ. ಅದೇ ರೀತಿ ಒಂದು ದ್ರಾವಣದಲ್ಲಿ H+ ಅಯಾನುಗಳ ಸಂಖ್ಯೆ ಹೆಚ್ಚಿರುತ್ತಪ್ಪ ಅಂತಂದರೆ pH ಮೌಲ್ಯ 7ಕ್ಕಿಂತ ಕಮ್ಮಿ ಆಗ್ತಾ ಹೋದರೆ ಆ ದ್ರಾವಣ ಆಮ್ಲೀಯತೆಯನ್ನು ಸೂಚಿಸುತ್ತೆ ಸ್ನೇಹಿತರೆ. ಅದೇ ರೀತಿ 7 pH ಮೌಲ್ಯ 7.4 ಶುದ್ಧ ನೀರು ರಕ್ತದ್ದು ಸ್ನೇಹಿತರೆ pH ಮೌಲ್ಯ. ಅದೇ ರೀತಿ ಮೆಗ್ನೀಷಿಯಾ ಹಾಲ್ದು ಏನು pH ಮೌಲ್ಯ 10 ಸ್ನೇಹಿತರೆ. ಅದೇ ರೀತಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಇದರ pH ಮೌಲ್ಯ 14. ಅದೇ ರೀತಿ ಸ್ನೇಹಿತರೆ ಲಿಂಬೆ ರಸ ಇದ್ರ pH ಮೌಲ್ಯ 2.2 ಇರುತ್ತೆ. ಇದು ಆಮ್ಲ ಸ್ನೇಹಿತರೆ. ಅದೇ ರೀತಿ ಜಠರ ರಸ, ನಮ್ಮ ಜಠರ ರಸದಲ್ಲಿ ಸ್ನೇಹಿತರೆ pH ಮೌಲ್ಯ 1.2 ಇರುತ್ತೆ. ಹಾಗಾಗಿ ನಾವು ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಒಂದು ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ ಆಪ್ಷನ್ ಬಿ OH- ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.